ನಮಃ. ವೇದಿಕೆ ಮೇಲೆ ಇರುವಂಥ ಯತಿವರ್ಯರಿಗೆಲ್ಲರಿಗೆ ನನ್ನ ನಮಸ್ಕಾರ. ಎಲ್ಲರೂ ಸಾಮಾನ್ಯರಲ್ಲ, ಒಂದು ವಿರಕ್ತರು, ತ್ಯಾಗಿಗಳು, ಜ್ಞಾನಿಗಳು. ಈ ಕಾರ್ಯಕ್ರಮ ವಿಶಿಷ್ಟವಾಗಿದೆ. ನಮ್ಮ ಧರ್ಮ ರಕ್ಷಣಕ್ಕೋಸ್ಕರ ನಡೆಯುತ್ತಿರುವಂಥ ಈ ಪೀಠ ಅಂದರೆ ಶಂಕರಾಚಾರ್ಯರ ಪ್ರಭಾವ ಹೇಗಿದೆ ನೋಡಿ. ಅವರು ಸ್ವಯಂ ಜ್ಞಾನಾವತಾರರು. ಅವತಾರಗಳು ನೋಡಿದ್ದೇವೆ ನಾವು. ರಾಮಕೃಷ್ಣಾದಿ ಅವತಾರರು ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ, ರಾಕ್ಷಸರನ್ನು ಸಂಹಾರ ಮಾಡುವುದು ಇಂಥದ್ದು ಮಾಡಿದ್ದಾರೆ. ಆದರೆ ಶಂಕರಾಚಾರ್ಯರು ಯಾರ ವ್ಯಕ್ತಿಯನ್ನು ಸಾಯಿಸಲಿಲ್ಲ. ಇದು ಅವತಾರ, ಜ್ಞಾನಾವತಾರ. ಜ್ಞಾನಾವತಾರ. ರಾಮಕೃಷ್ಣರು ಬಳಸಿದ್ದು ಚಕ್ರ, ಕೋದಂಡಪಾಣಿ, ಧನುಸ್ಸನ್ನು ಬಳಸಿದ್ದಾರೆ ರಾಮ ಕೃಷ್ಣ ಮುಂತಾದವರು. ಆದರೆ ಶಂಕರಾಚಾರ್ಯರು ಬಳಸಿರುವ ಆಯುಧ ಏನು ಅಂದರೆ ಜ್ಞಾನವೇ ಆಯುಧ. ನಿಜವಾಗಿ ಕಲಿಯುಗದಲ್ಲಿ ಅದು ಬೇಕು. ಕಲಿಯುಗ ಅಂದರೆ ಕನ್ಫ್ಯೂಷನ್ ಯುಗ ಎಂದು ಕಂಡು ಬರ್ತಾ ಇದೆ. ಕನ್ಫ್ಯೂಷನೇ ಹೆಚ್ಚು. ಧರ್ಮ ಧರ್ಮ ವಿವೇಕವಿಲ್ಲ, ಶತ್ರು ಮಿತ್ರ ಭೇದವಿಲ್ಲ, ಎಲ್ಲ ಗೊಂದಲ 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 ಆಗ್ತಾ ಇದೆ. ಅದಕ್ಕೆ ಒಳ್ಳೆಯ ಉದಾಹರಣೆ ನಮ್ಮ ಭಾರತ ದೇಶವೇ. ಕಳೆದ ವಿದೇಶಿ ಪರಿಪಾಲನದಲ್ಲಿ, ಮುಖ್ಯವಾಗಿ ಈ ಬ್ರಿಟಿಷರ ಪರಿಪಾಲನದಲ್ಲಿ ನಮ್ಮ ವಿದ್ಯೆಯನ್ನು ಹಾಳು ಮಾಡಿ ನಮ್ಮ ಬುದ್ಧಿಯಲ್ಲಿ ಧರ್ಮಕ್ಕೆ ಅಧರ್ಮ, ಅಧರ್ಮಕ್ಕೆ ಧರ್ಮ ಎಂದು ಹೇಳಿಬಿಟ್ಟರು. ಈಗಲೂ ನಡೆಯುತ್ತಾ ಇವೆ ಕೆಲವು ವಿದ್ಯಾಲಯಗಳಲ್ಲಿ. ಆದ್ದರಿಂದ ಶಂಕರರು ಹೇಳಿದ್ದು ಏನೆಂದರೆ ವಿವೇಕ, ಅವರಲ್ಲಿ ಪ್ರಧಾನವಾಗಿದ್ದು ವಿವೇಕ. ಆದ್ದರಿಂದ ಶಂಕರರ ಉಪದೇಶಗಳನ್ನು ಕೇಳುವುದು ನಮಗೆ ಬೇಕು. ಆ ಪ್ರಚಾರಕ್ಕೆ ನಮ್ಮ ಅದ್ವೈತ ಸಂಪ್ರದಾಯದ ಪೀಠಗಳು, ಮಠಗಳು ಇವೇ ಹೆಚ್ಚು ಪ್ರಚಾರ ಮಾಡ್ತಾ ಇವೆ. ಈ ವಿವೇಕ ಈಗಲೂ ಬಹಳ ಬೇಕಾಗಿದೆ. ಈ ಕಾಲ, ಈ ಅನಂತರ ಕಳೆದ ಬ್ರಿಟಿಷ್ ಕಾಲ, ಅದಾದ ನಂತರ ಕಾಲದಲ್ಲಿಯೂ ಮೇಲೆ ಮೇಲೆ ಬುದ್ಧಿ ಬಂದುಬಿಟ್ಟಿದೆ. ಮೇಲೆ ಮೇಲೆ ಅಂದರೆ ಮತ ಅಂದರೆ ಸಾಕು, ಧರ್ಮ ಅಂದರೆ ಎಲ್ಲ ಒಂದೇ, ಈಶ್ವರ ಅಂದರೆ ಎಲ್ಲ ಒಂದೇ. ಈಶ್ವರ ಅಂದರೆ ಅವರು ಏನೆಂದು ತಿಳ್ಕೊಂಡರು, ಅವರು ಈಶ್ವರ ಅಂದರೆ ಅವರ ಮನಸ್ಸಿನಲ್ಲಿ ಯಾವ ಅರ್ಥ ಇದೆ, ಯಾವ ಸಿದ್ಧಾಂತ ಇದೆ ಎಂದು ನೋಡದೆ ಎಲ್ಲ ಒಂದೇ ಎಂದು ಹೇಳುವುದು ಅದು ಅವಿವೇಕದ ಲಕ್ಷಣ. ವಿವೇಕವಿಲ್ಲದೆ ಯತ್ಕಿಂಚಿತ್ ಪ್ರತಿಪದ್ಯಮಾನ ನಿಶ್ರೇಯಸಾತ್ ಹೀಯೇತ ಅನರ್ಥಂ ಚ ರುಚ್ಛಯತ್ ಎಂದು ಹೇಳಿಬಿಟ್ಟರು ಭಾಷ್ಯಕಾರರು.
ಅಧ್ಯಾಸ ಭ್ರಾಂತಿ ದೊಡ್ಡದಾಗಿದೆ. ಏಕೆಂದರೆ ವಿವೇಕವಿಲ್ಲದಿದ್ದರೆ ಭ್ರಾಂತಿ ಉಳಿಯುತ್ತದೆ, ಇನ್ನೇನು ಅದೇ ಕಂಡು ಬರ್ತಾ ಇದೆ. ಭ್ರಾಂತಿಯನ್ನೇ ಜ್ಞಾನವಾಗಿ ಪ್ರಚಾರ ನಡೆಯುತ್ತಾ ಇದೆ. ಮುಖ್ಯವಾಗಿ ನಮ್ಮ ವಿದ್ಯೆ ವಿದ್ಯೆ ಹಾಳಾಗ್ತಾ ಇದೆ. ಅಂದರೆ ಕುಟುಂಬಗಳಲ್ಲಿ ಮೊದಲು ಸಂಪ್ರದಾಯ, ವಿವೇಕ, ಧರ್ಮ ಇದು ಬರುತ್ತಿತ್ತು. ಅವರೇನೋ ಮಕ್ಕಳನ್ನು ಶಾಲೆಗೂ ಕಳಿಸಿಬಿಟ್ಟು, ನಾವು ಶಾಲೆಗೂ ಕಳಿಸಿದ್ದೇವೆ, ಎಲ್ಲ ಶಾಲೆ ನೋಡ್ಕೊಳ್ತದೆ ಎಂದು ಬಿಟ್ಟು ಬಿಟ್ಟರು. ಶಾಲೆ ಏನು ಹೇಳ್ತದೆ? ಶಾಲೆಯ ವಿದ್ಯೆ ನಮಗೆ ಗೊತ್ತು, ಸೈನ್ಸು ಗಣಿತ ಅದು ಹೇಳ್ತದೆ ಹೊರತು ವ್ಯಕ್ತಿ ಸದ್ಗುಣ, ಸದಾಚಾರ, ಧರ್ಮ, ಭಕ್ತಿ ಇದು ಏನು ಹೇಳುವುದಿಲ್ಲ. ಅದೆಲ್ಲ ನಿಮ್ಮ ವ್ಯಕ್ತಿಗತ ವಿಷಯ, ನಿಮ್ಮ ಕುಟುಂಬ ನೋಡ್ಕೊಳ್ತದೆ ಎಂದು ಅವರು ಬಿಟ್ಟರು. ಶಾಲೆ ಏನೋ ಕುಟುಂಬಕ್ಕೆ ಬಿಡುತ್ತದೆ, ಕುಟುಂಬವೇನೋ ಶಾಲೆಗೆ ಬಿಡುತ್ತದೆ. ಮರಿ ಎಲ್ಲಿ ತಪ್ಪಾಗ್ತಾ ಇದೆ ಯಾರಿಗೆ ಗೊತ್ತಾಗಲ್ಲ. ಅಯ್ಯೋ ನಮ್ಮ ಧರ್ಮ ನಾಶವಾಗ್ತಾ ಇದೆ, ಅಯ್ಯೋ ಆಗ್ತದೆ, ಅಯ್ಯೋ ಆಗ್ತಾ ಇದೆ, ಎಲ್ಲರೂ ಅಯ್ಯೋ ಹೇಳ್ತಾರೆ, ಮರಿ ಎಲ್ಲಿ ಆಗ್ತಾ ಇದೆ, ಯಾರು ಜವಾಬ್ದಾರಿ ತಗೊಳ್ಬೇಕು? ನೋಡಿ ಹೇಗೆ ಅಸ್ತವ್ಯಸ್ತವಾಗ್ತಾ ಇದೆ. ಅಂದರೆ ಈಗ ಕುಟುಂಬದಲ್ಲಿಯೂ ಮತ್ತೆ ಬರಬೇಕು, ನಮ್ಮ ವಿದ್ಯಾಲಯಗಳಲ್ಲಿಯೂ ಬದಲಾವಣೆ ಆಗಬೇಕು, ಎರಡೂ ಆಗಬೇಕು. ಅದಕ್ಕೋಸ್ಕರ ಯಾರು ಅಂದರೆ ನಾವೇ ಮಾಡಬೇಕು. ಅದಕ್ಕೋಸ್ಕರ ಈ ವಿವೇಕ ಎಂಬುದು ಬೇಕು. ನಮ್ಮ ಶಾಸ್ತ್ರಗಳಲ್ಲಿ ಎಲ್ಲ ಇದೆ. ಏಕೆಂದರೆ ಇದು ಬಹುಮುಖೀನವಾದ, ನಿಗೂಢವಾದ, ಎಲ್ಲ ಬಗೆಯಾದ ಜನರಿಗೆ ಬೇಕಾಗಿರುವಂಥ ಸಮಗ್ರವಾದ ಶಾಸ್ತ್ರ, ಸಮಗ್ರವಾದ ಧರ್ಮ ನಮ್ಮದು, ಏಕದೇಶವಲ್ಲ. ಈ ಉದಾಹರಣೆಗೆ ಹೇಳ್ತೇನೆ ನೋಡಿ, ಈಶ್ವರ ಅಂದರೆ ಸಾಕು, ನಾವು ಎಲ್ಲ ಒಂದೇ ಎಂದು ಹೇಳ್ಬಿಡ್ತಾ ಇದ್ದೀವಿ. ಅವನು ನೋಡಿ, ಆ ಕೆಲ ಮುಖ್ಯವಾಗಿ ವಿದೇಶಿ ಮತಗಳು ಎರಡು. ಈಶ್ವರ ಅಂದರೆ ಏನು ಹೇಳ್ತಾನೆ? ಅವರ ಈಶ್ವರ ಸ್ವಭಾವವಲ್ಲೇ ಒಂದು ದೊಡ್ಡ ತಪ್ಪಿದೆ. ಅಂದರೆ ಅವರು ಅರ್ಥ ಮಾಡಿಕೊಂಡಿದ್ದೇ ತಪ್ಪು. I am jealous god ಎಂದು ಹೇಳ್ತಾನೆ, ನಾನು ಈರ್ಷಾಲು. ಕೆಲವರನ್ನು ನಮ್ಮ ಜನರು ಎಂದು ಹೇಳ್ತಾರೆ, ಇನ್ನೊಬ್ಬರು ನನ್ನ ನನ್ನ ಜನರಲ್ಲ. ಮನುಷ್ಯ ಸಮಾಜವನ್ನು ಸೀಳಿಸ್ತಾನೆ. ಕೆಲವರು ನಮ್ಮ ಜನರು, ಮಿಕ್ಕ ಜನರು ನಮ್ಮ ಜನರಲ್ಲ. ಇಂಥ ಸಿದ್ಧಾಂತವನ್ನು ನಾವು ಓದಲಿಲ್ಲ. ಶಂಕರಾಚಾರ್ಯರಲ್ಲಿ ಸ್ಪಷ್ಟವಾಗಿ ಕಂಡುಬರ್ತದೆ ಪೂರ್ವಪಕ್ಷ, ಸ್ಪಷ್ಟವಾಗಿ ಪೂರ್ವಪಕ್ಷಗಳನ್ನು ಸೂಕ್ಷ್ಮವಾಗಿ ಗಮನಿಸುವುದು. ಒಂದು ಕಡೆ ಬ್ರಹ್ಮಸೂತ್ರದಲ್ಲಿ ಎರಡನೇ ಅಧ್ಯಾಯ ಎರಡನೇ ಪಾದ ತರ್ಕಪಾದ ಹೇಳ್ತೀವಿ. ಪ್ರಾರಂಭದಲ್ಲಿ ತಾನೇ ಆಕ್ಷೇಪ ಮಾಡ್ತಾನೆ, ನೀವು ಹೇಳಬೇಕಾಗಿದ್ದೇನೋ ಪರಮಾತ್ಮ ತತ್ವ ಹೇಳ್ಕೋ, ಅವರ ಸಿದ್ಧಾಂತ ಇವರ ಸಿದ್ಧಾಂತ ಖಂಡನ ಮಾಡುವುದು, ತಪ್ಪು ತಪ್ಪು ತೋರಿಸುವುದು, ಇದೆಲ್ಲ ಏಕೆ, ರಾಗದ್ವೇಷಗಳು ಬೆಳೆಸುವುದು ಏಕೆ, ಬೇಡ ಬೇಡ ಹೇಳ್ತಾರೆ. ಪೂರ್ವಪಕ್ಷಿ ಆಧುನಿಕ ಸೆಕ್ಯುಲರಿಸ್ಟ್ ಹಾಗೆ ಮಾತಾಡಿದ. ಶಂಕರಾಚಾರ್ಯರು ಅದಕ್ಕೆ ಉತ್ತರ ಕೊಡ್ತಾರೆ, ಉಪನಿಷತ್ ಸಮ್ಮತವಾದ ಸಿದ್ಧಾಂತವು ಯಾವುದು, ಯಾವುದು ಉಪನಿಷತ್ತು ಜಾರಿ ಉಪನಿಷತ್ತಿನಿಂದ ಜಾರಿ ತಪ್ಪು ತಿಳುವಳಿಕೆಯಲ್ಲಿ ಮೋಹದಲ್ಲಿರುವುದು ಯಾವುದು ಸಿದ್ಧಾಂತ ಸ್ಪಷ್ಟವಾಗಬೇಕು. ಅದರಿಂದ ನಾವು ಯಾರ್ಯಾರ ಮೇಲೇನೋ ದ್ವೇಷ ಮಾಡುವುದಕ್ಕೆ ಪೂರ್ವಪಕ್ಷ ಖಂಡನ ಮಾಡ್ತಾ ಇಲ್ಲ. ವೇದಶಾಸ್ತ್ರಗಳು ಹೇಳಿರುವ ವಿಷಯ ಸ್ಪಷ್ಟವಾಗಲಿ, ಆಚರಣ ಯೋಗ್ಯವಾಗಲಿ, ಅದಕ್ಕೋಸ್ಕರ ಮಾಡ್ತಾ ಇದ್ದೆ. ಆದ್ದರಿಂದ ಶಂಕರರು ಎಲ್ಲಿ ತನ್ನ ಪ್ರಸ್ಥಾನತ್ರಯ ಭಾಷ್ಯದಲ್ಲಿ ಯಾರನ್ನು ಕಡೆಗಣಿಸಿದ್ದು, ದ್ವೇಷ ಮಾಡಿದ್ದು ಒಂದು ಮಾತು ಕಂಡು ಬರಲ್ಲ. ಅಂತ ರಾಗದ್ವೇಷರಹಿತ ಅತ್ಯಂತ ಶುದ್ಧ ಹೃದಯವಾಗಿರುವ ಶಂಕರರು ವಿಷಯ ಬಂದಾಗ ಮಾತ್ರ ಕುರುಡಾಗಿ ಯಾವುದನ್ನು ಒಪ್ಪಲಿಲ್ಲ, ವಿವೇಕ ಮಾಡದೆ ಯಾವುದೂ ಒಪ್ಪಲಿಲ್ಲ. ಅವರು ವಿವೇಕವನ್ನೇ ಪ್ರೋತ್ಸಾಹ ಮಾಡಿದ್ದಾರೆ. ಆದ್ದರಿಂದ ಈ ಕಾಲಕ್ಕೆ ಶಂಕರರ ಉಪದೇಶಗಳ ಅವಶ್ಯಕತೆ ಎಷ್ಟೋ ಇದೆ. ವಿವೇಕ ಮಾಡುವುದು ತುಂಬ ಅವಶ್ಯಕವಿದೆ. ಈಶ್ವರ ಅಂದರೆ ಅವರು ಹೇಳ್ತಾನೆ ಏನು, ನನ್ನನ್ನು ಒಪ್ಕೋ, ಮಿಕ್ಕ ಜನರನ್ನು ದ್ವೇಷ ಮಾಡು. ಒಂದು ಗಾಡ್ ಇರುತ್ತಾನಂತೆ, ಗಾಡ್ಕ ವಿರುದ್ಧ ಸೈತಾನ್ ಇರುತ್ತಾನಂತೆ. ಈಗ ಅವರಿಬ್ಬರಿಗೆ ಮಧ್ಯೆ ಜಗಳ. ಇದು ಎಲ್ಲಿದೆ ಅಪ್ಪ, ಏನು ಸಿದ್ಧಾಂತ ಇದು? ಒಂದು ಮತ ಅಂದರೆ ಬೇರೆ, ಧರ್ಮ ಅಂದರೆ ಬೇರೆ. ಇದು ವ್ಯತ್ಯಾಸ ನಮ್ಮ ಜನರಿಗೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ವಿದೇಶಿ ಪಾಲನದಲ್ಲಿರುವಾಗ ಪಂಡಿತರು ಏನು ಮಾಡಿದ್ದಾರೆಂದರೆ, ದುಷ್ಟರ ಎದುರಾಗಿದ್ದಾಗ ಬದುಕುವುದು ಹೇಗೆ ಬದುಕಬೇಕು, ನಿಮ್ಮ ಮತವು ಒಳ್ಳೆಯದೇ, ಎಲ್ಲ ಮತ ಒಳ್ಳೆಯದೇ ಎಂದು ಆವಾಗ ಹೇಳಿದ್ದರದ ಆಪದ್ಧರ್ಮ. ಆವಾಗ ಬೇರೆ ಗತಿಯೆಲ್ಲ ಅವರ ಕೈಯಲ್ಲಿ ಖಡ್ಗ ಇದೆ, ನಮ್ಮ ಕೈಯಲ್ಲಿ ಏನಿಲ್ಲ. ಅವ್ರು ಯಾವ ಕ್ಷಣ ಸಾಯಿಸ್ತಾರೋ ಆಯ್ತಪ್ಪ ನಿಮ್ಮ ಮತ ದೊಡ್ಡದೇ, ಎಲ್ಲ ಒಂದೇ ಎಂದು ಹೇಳಿಬಿಟ್ಟು ಆಪದ್ಧರ್ಮ ಹೋಯಿತು. ಈಗ ಮತ್ತೆ ಅದೇ ಎಲ್ಲ ಒಂದೇ ಎಂದು ಹೇಳಬೇಕಾಗಿಲ್ಲ. ಈ ಧರ್ಮ ಯಾವುದೋ, ಈಶ್ವರ ಅಂದರೆ ಏನು, ಶ್ರುತಿ ಪ್ರಮಾಣ ಅಂದರೆ ಏನು, ಧರ್ಮ ಅಂದರೆ ಏನು, ಎಲ್ಲ ಸ್ಪಷ್ಟವಾಗಿ ತಿಳ್ಕೊಳ್ಳಬೇಕಾಗಿರುವ ಸಮಯ ಬಂದಿದೆ. ಅದಕ್ಕೆ ನಮಗೆ ಒಳ್ಳೆಯ ಸಿಲೆಬಸ್ ಅಂದರೆ ಶಂಕರ ಭಾಷ್ಯವೇ. ಭಾಷ್ಯಕಾರರ ರಚನೆಗಳೇ ಅದ್ಭುತವಾಗಿದ್ದು. ಆದ್ದರಿಂದ ಇದು ಕಲಿಯುವಕ್ಕೆ ಅವಕಾಶ ಬೇಕು. ಈಗ ಆ ಮಾತು ಒಂದು ಇನ್ನೊಂದು ಮಾತು ಹೇಳ್ತೀನಿ. ಈಶ್ವರನೇ ಹೇಳ್ತಾನೆ, ದ್ವೇಷ ಹೇಳ್ಕೊಡ್ತಾನೆ. ನನಗೆ ಅವರಂದರೆ ದ್ವೇಷ, ನೀವು ಹೋಗಿ ಅವರನ್ನು ಸಾಯಿಸು, ಸಾಯಿಸಿದ್ದರೆ ನಿನಗೆ ಸ್ವರ್ಗ ಕೊಡ್ತೀನಿ. ಇದೇನಪ್ಪ, ಮನುಷ್ಯ ಮಾತ್ರರಿಗೆ ದ್ವೇಷ ಹೇ ಬೇಡ ಹೇಳ್ತೀವಿ, ಮನುಷ್ಯರಿಗೆ ಅರಿಷಡ್ವರ್ಗ ಬೇಡ, ರಾಗ ಏನದು ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಎಲ್ಲ ಸಾಧಕರಿಗೆ. ಅವರ ಈಶ್ವರ ಹೇಗಿರುತ್ತಾನೆ, ಅರಿಷಡ್ವರ್ಗಗಳು ಪೂರ್ಣವಾಗಿ ಸಮಗ್ರವಾಗಿ ಅವರ ಈಶ್ವರನಿಗೆ. ನೀವು ನೋಡಿ, ಆ ಪುಸ್ತಕಗಳು ನಾವು ಓದಲೇ ಇಲ್ಲ, ಬೈಬಲ್ ಕುರಾನ್ ಯಾರೂ ಓದಲೇ ಇಲ್ಲ. ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಎಲ್ಲ ಒಂದೇ ಎಂದು ಹೇಳಿಬಿಟ್ಟರು. ಓದುತ್ತಾ ಇದ್ದರೆ ನನಗೂ ಆಶ್ಚರ್ಯವಾಗ್ತದೆ. ಎಷ್ಟೋ ಜನರು ಹೇಳಿದ್ದಾರೆ, ನಾವು ಸುಮ್ಮನೆ ಕ್ರಿಸ್ತು ಮತದಲ್ಲಿದ್ದೇವೆ, ನಮಗೆ ಗೊತ್ತಿಲ್ಲ, ಅದು ಬೈಬಲ್ ಓದಿದ ನಂತರ ನಾನು ಬಿಟ್ಟೆ ಬಿಟ್ಟೆ ಎಂದು ಹೇಳಿದರು. ಕ್ರಿಸ್ತು ಮತವೇ ಬಿಟ್ಟೆ.
ಕುರಾನ್ ಓದಿದ ನಂತರ ನಾನು ಇಸ್ಲಾಂ ಮತವೇ ಬಿಟ್ಟೆ ಅಂತ ಅದ್ರ ಏನಪ್ಪ ಭಯಂಕರವಾಗಿ ದ್ವೇಷವೇ ಎಬ್ಬಿಸ್ತಾನೆ. ನಮ್ಮ ಈಶ್ವರ ನೋಡಿ, ಸಮೋಹಂ ಸರ್ವಭೂತೇಷು ನಮೇ ದ್ವೇಷೋಸ್ತಿ ನ ಪ್ರಿಯ. ಎಲ್ಲಿದೆ ಇಂಥ ವಾಕ್ಯ? ನಿಮಗೆ ಯಾವ ಪ್ರಪಂಚದಲ್ಲಿ ಕಂಡು ಬರಲ್ಲ. ಸಮೋಹಂ ಸರ್ವಭೂತೇಷು ನಮೇ ದ್ವೇಷೋಸ್ತಿ ನ ಪ್ರಿಯ ಯೇ ಭಜಂತು ತುಮಾಂ ಭಕ್ತ್ಯ ಮಯಿ ತೇ ತೇಷು ಚಾಪ್ಯ. ಭಗವಂತನಿಗೆ ಇವನು ದ್ವೇಷ, ಇವರು ನಮ್ಮವರು, ಅವ ನಮ್ಮವರು ಎಂದೇನಿಲ್ಲ, ಎಲ್ಲರೂ ನಮ್ಮವರೇ. ಯಾರು ಭಕ್ತಿಯಿಂದ ನನ್ನನ್ನು ಆಶ್ರಯಿಸ್ತಾರೋ ಸೂರ್ಯನ ಬೆಳಕು ಹಾಗೆ ಮಳೆ ಹಾಗೆ ಎಲ್ಲರಿಗೂ ಅನುಗ್ರಹ ಮಾಡ್ತದೆ. ಅವರು ತನ್ನ ಮನಸ್ಸು ಮುಚ್ಚಿಕೊಂಡರೆ ಅನುಗ್ರಹ ಅಡ್ಡಿ ಆಗ್ತಾ ಇದೆ ಅಷ್ಟೇ, ಭಗವಂತನ ಕಡೆಯಿಂದ ಅಡ್ಡಿ ಏನಿಲ್ಲ, ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ ಇದ್ದಾನೆ. ಇಂಥ ಅದ್ಭುತವಾದ ಮತವನ್ನು, ಧರ್ಮವನ್ನು ನಾವು ಈ ಅವಿವೇಕದಿಂದ ಆ ಅಜ್ಞಾನ ಮತ, ಮೋಹ ಮತಗಳಿಗೆ ಸಮಾನ ಮಾಡಿಬಿಟ್ಟಿದ್ದೀವಿ. ಈ ಸಮಾನತದಿಂದ ಡಬಲ್ ಅನ್ಯಾಯವಾಗ್ತಾ ಇದೆ. ನಮ್ಮಲ್ಲಿರುವ ಸದ್ಗುಣಗಳೆಲ್ಲ ಅಲ್ಲಿ ಸೇರಿಸಿ ಎಲ್ಲ ಒಂದು ಎಂದು ಹೇಳೋದು, ಅವರಲ್ಲಿರುವ ಸಂಕುಚಿತ ಭಾವ ಹೇಳಿ ಈ ಕಾಲದ ಆಧುನಿಕ ವಿದ್ಯಾವಂತರು ನೋಡಿ, ಈ ಮತದಿಂದಲೇ ದ್ವೇಷ ಆಗುತ್ತಾ ಇದೆ, ಸಮಾಜ ಸೀಳು ಹೋಗ್ತಾ ಇದೆ, ಮತವೇ ಬೇಡ ನಮಗೆ, ಎಲ್ಲ ಸಾ ಏನು ನಾಸ್ತಿಕತಾ ಸಾ ಸೆಕ್ಯುಲರಿಸಂ ಬೇಕು, ಎಲ್ಲ ಮತವೇ ಬೇಡ, ಮತವೇ ಬೇಡ, ಆಧ್ಯಾತ್ಮಿಕವೇ ಬೇಡ ಅಂದರೆ ಆ ಮತಗಳೇ ದ್ವೇಷವನ್ನೇ ಹೇಳ್ತವೆ. ಆ ದ್ವೇಷವನ್ನೇ ಮತ ಸಾಧನ ಎಂದು ಹೇಳ್ತದೆ. ಅವ್ರಿಗೆ ಬೇರೆ ಸಾಧನವೇ ಇಲ್ಲ, ದ್ವೇಷ ಬಿಟ್ಟು ಬೇರೆ ಇಲ್ಲವೇ ಇಲ್ಲ ಸಾಧನ. ಇದು ನಮಗೆ ಗೊತ್ತಿಲ್ಲದೆ ಅದರಲ್ಲಿರುವ ತಪ್ಪುಗಳು ನಮ್ಮ ಮೇಲೆ ಹಾಕುವುದು, ನಮ್ಮಲ್ಲಿರುವುದು ಎಲ್ಲ ಮತಗಳು ಭಗವಂತನ ಆರಾಧನೆ ಹೇಳ್ತವೆ ಎಂದು. ಭಗವಂತನ ಆರಾಧನೆ ನಮ್ಮದೇ ಹೇಳ್ತದೆ, ಅಲ್ಲೇನು ಹೇಳಲ್ಲ. ನಮ್ಮಲ್ಲಿರುವ ಸದ್ಗುಣಗಳು ಅವರ ಮೇಲೆ ಹಾಕುವುದು, ಅವರಲ್ಲಿರುವ ದುರ್ಗುಣಗಳು ನಮ್ಮ ಮೇಲೆ ಹಾಕುವುದು, ಎಲ್ಲರನ್ನು ಸಮಾನ ಮಾಡಿಬಿಡುವುದು. ಇದರಿಂದ ಎರಡು ಬಗೆ ನಮಗೆ ಅನ್ಯಾಯ, ನಮ್ಮ ವೈದಿಕ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ ಅನ್ಯಾಯ. ಇದು ಏಕೆ ಆಗ್ತಾ ಇದೆ ಅಂದರೆ ನಾವು ವಿವೇಕ ಮಾಡುವುದು ಬಿಟ್ಟಿದ್ದೇವೆ. ವಿವೇಕ ಮಾಡೋಣ. ಪ್ರತಿಯೊಂದು ಸಿದ್ಧಾಂತ, ಪ್ರತಿಯೊಂದು ಮಾತು ಅದು ಏನು ಹೇಳ್ತಾ ಇದೆ ವಿವೇಕ ಮಾಡಿ ಒಪ್ಕೋ. ವಿವೇಕ ಮಾಡದೆ ಕುರುಡಾಗಿ ಒಪ್ಪಬಾರದು. ಆದ್ದರಿಂದ ಹಿಂದೆ ಅಷ್ಟು ಪಂಡಿತರು ಮಾತ್ರ ಶಾಸ್ತ್ರಾಧ್ಯಯನ ಮಾಡುತ್ತಿದ್ದರು, ಮಿಕ್ಕ ಜನರಿಗೆ ಸಾಮಾನ್ಯ ನಿಮ್ಮ ಸ್ವಧರ್ಮ ಮಾಡ್ಕೋ ಸಾಕು ಎಂದು ಹೇಳುತ್ತಿದ್ದರು. ಈ ಕಾಲದಲ್ಲಿ ಪೂರ್ವ ಪಕ್ಷಗಳು ಹೆಚ್ಚಾಗಿ ಬಿಟ್ಟಿವೆ. ಕಮ್ಯುನಿಸ್ಟುಗಳು ಪ್ರತಿಯೊಂದು ಶಾಲೆಗಳಲ್ಲಿ, ಟಿ ವಿಗಳಲ್ಲಿ ನಮ್ಮ ರಾಮಾಯಣ ಭಾರತವೆಲ್ಲ ವಿಲನ್ಗಳು, ಹೀರೋಗಳನ್ನು ಹೀರೋಗಳನ್ನು ವಿಲನ್ ಆಗಿ, ರಾವಣ ಹೀರೋ ಅಂತೆ, ರಾಮ ಕೆಟ್ಟವನಂತೆ ಅಲ್ಲವೇ? ನಮ್ಮ ಹೀರೋಗಳೆಲ್ಲ ವಿಲನ್ಗಳಾಗ್ತಾ ಇದ್ದಾರೆ, ವಿಲನ್ಗಳೆಲ್ಲ ಹೀರೋಗಳಾಗ್ತಾ ಇದ್ದಾರೆ. ನಮ್ಮ ಸಿನಿಮಾಗಳು, ಟಿ ವಿಗಳು, ಕಾದಂಬರಿಗಳು ಎಲ್ಲ ಅಷ್ಟಾಗಿದೆ. ಇದಕ್ಕೆ ತಪ್ಪು ಎಂದು ಹೇಳುವರೇ ಕಮ್ಮಿ ಆಗಿಬಿಟ್ಟರು. ಏಕೆಂದರೆ ನಮ್ಮ ಜನರು ಅದು ಓದಿಕೊಂಡೆ, ಟಿ ವಿ ನೋಡಿಕೊಂಡೆ ರಾಮಾಯಣ ಅಂದ್ರೆ ಏನು, ಭಾರತವೆಂದೇನು. ವೇದವ್ಯಾಸರು ವಾಲ್ಮೀಕಿಯನ್ನು ನೇರಾಗಿ ಓದಿ ನೇರಾಗಿ ಓದಿ ಅವರಲ್ಲಿ ಏನಿದೆ, ಎಷ್ಟು ಧರ್ಮ ಸೂಕ್ಷ್ಮ ಸ್ಪಷ್ಟವಾಗಿದೆ.
ಅದು ಸ್ವಲ್ಪ ಬಿಡಿಸಿ ಹೇಳುವವರು ಬೇಕು. ಪೂರ್ವಪಕ್ಷಗಳು ಭಯಂಕರವಾಗಿ ವಿಕೃತವಾಗಿ ಅರ್ಥ ಮಾಡುವವರು ಹೆಚ್ಚಾಗಿದೆ. ಅದರಿಂದ ಸಂಪ್ರದಾಯ ಶುದ್ಧದಿಂದ ತಿಳ್ಕೊಳ್ಳುವವರು ಬೇಕು, ಆಧುನಿಕ ಪೂರ್ವಪಕ್ಷಗಳಿಗೆ ಅರ್ಥ ಹೇಳುವುದು ಬೇಕು. ವಿಗ್ರಹಾರಾಧನನು ಮೂರ್ತಿ ಆರಾಧನನು ಖಂಡಿಸುವುದು ನಮ್ಮಲ್ಲೇ ಶುರುವಾಗಿ ಬಿಟ್ಟರು, ಏನೇನೋ ಮಾಡ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಎಲ್ಲರಿಗೂ ಮನವರಿಕೆ ಆಗುವಷ್ಟು, ಕನ್ವಿನ್ಸ್ ಆಗುವಷ್ಟು ಹೇಳುವವರು ಬೇಕು. ಆದ್ದರಿಂದ ಇಂಥ ಮಠಪೀಠಗಳ ಜೊತೆಗೆ ಸಂಬಂಧ ಇಟ್ಕೊಂಡು ಇದು ನಿರಂತರ ಬರುತ್ತಾ ಇರುವುದು, ಶ್ರದ್ಧಾಭಕ್ತಿಯಿಂದ ಇದು ಕಲಿತುಕೊಳ್ಳುವುದು ಎರಡೂ ಬೇಕು. ಒಂದು ನನಗೆ ಸಭಾಮುಖವಾಗಿ ಹೇಳ್ತೀನಿ, ಪ್ರೈವೇಟು ಹೇಳಬಹುದಿತ್ತು, ಒಂದು ಸಭಾಮುಖವಾಗಿ ಎಲ್ಲರಿಗೂ ಹೇಳ್ತೀನಿ, ಮಹಾತ್ಮರಿಗೂ ಹೇಳ್ತೀನಿ, ನನ್ನ ಅವ್ರಿಗೆ ಸಜೆಷನ್, ಒಂದು ಹಿಂದೂಯಿಸಮ್ ಕೋರ್ಸ್ ಎಂದು ಡಿಸೈನ್ ಆಗಬೇಕು. ಅದರಲ್ಲಿ ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿರುವಂಥ ಮೊದಲು ಸಾಮಾನ್ಯ ಅಂಶಗಳು, ಎರಡು ಹಂತ ಇರುತ್ತದೆ, ಒಂದು ಸಾಮಾನ್ಯ ಅಂಶ, ಒಂದು ವಿಭೆ ವಿಭೇದಗಳು. ಒಂದು ಮರಗೆ ಮೊದಲು ಕಾಂಡ ಇರುತ್ತದೆ, ಶಾಖ ಉಪಶಾಖ, ಉಪಶಾಖಗಳಲ್ಲಿ ವ್ಯತ್ಯಾಸ ಇರುತ್ತದೆ, ಮೂಲ ಕಾಂಡ ಒಂದೇ. ಹಾಗೆ ಮೂಲ ತಗೊಂಡು ಬಿಟ್ಟರೆ ವಿವಿ ವೈವಿಧ್ಯ ಸಂಪ್ರದಾಯಗಳು, ಆಚಾರಗಳು, ಸಿದ್ಧಾಂತಗಳಲ್ಲಿ ಕೆಲವು ಮುಖ್ಯ ಅಂಶಗಳು ಸಮಾನವಾಗಿವೆ. ಮೊದಲ ಸಮಾನಗಳನ್ನೆಲ್ಲ ತಿಳ್ಕೊಳ್ಳೋಣ, ಒಪ್ಪಿಕೊಳ್ಳೋಣ. ಅವುಗಳ ಆಧಾರದಿಂದ ಹಿಂದೂಯಿಸಂ ಕೋರ್ಸ್ ತಯಾರಾಗಿ certificate course, diploma course, degree course, P G course ತಯಾರಾಗಲಿ. ನಾಲ್ಕಾರು ಪಂಡಿತರುಗಳು ಕೂರಿಸಿ ಅದೆಲ್ಲ ಡಿಸೈನ್ ಮಾಡಿ ಗುರುಕುಲಗಳು ಆಗಬೇಕು. ಒಂದು ಪೂರ್ಣ ಗುರುಕುಲಗಳು ಇದ್ದೇ ಇವೆ, ಒಂದು ಪಾರ್ಟ್ ಟೈಮ್ ಗುರುಕುಲಗಳಾಗಲಿ. ಎಲ್ಲ ಶಾಲೆಗಳಲ್ಲಿ ಈ ಕೋರ್ಸ್ಗಳು ಟೀಚರ್ಗಳನ್ನು ತಯಾರಾಗಬೇಕು, ಇವರಿಗೆ ಹೇಳುತ್ತಾ ಇರಬೇಕು. ಹಿಂದೂಗಳೇ ನಮ್ಮವರೇ ಎಷ್ಟು ಶಾಲೆಗಳು ತೆಗೆಯಬೇಕಂದ್ರೆ ಒಬ್ಬ ಹುಡುಗ ಹುಡುಗಿ ಈ ಕ್ರಿಸ್ತು ಮಿಷನರಿ ಶಾಲೆಗಳಿಗೂ ಹೋಗಬಾರದು, ಅವು ಮುಚ್ಚಿಬಿಡಬೇಕು, ಒಬ್ಬದು ಹೋಗ. ನಾವೇ ಸಾವಿರಾರು ಸಾವಿರಾರು ನಾವೇ ತೆಗಿಬೇಕು. ಒಬ್ಬ ಹಿಂದೂ ಸ್ಕೂಲ್ ಓಪನ್ ಮಾಡಿದ್ದರೆ ಇನ್ನೊಬ್ಬ ಹಿಂದೂ ಈರ್ಷದಿಂದ ವಿಮರ್ಶೆ ಮಾಡಬಾರದು. ಏನಾದರೂ ತಪ್ಪಿದ್ದರೆ ಪರ್ಸನಲ್ಲಿ ಹೋಗಿ ಹೇಳು, ಹೀಗಿದ್ದರೆ ಚೆನ್ನಾಗಿರುತ್ತದೆ, ಇದು ಬದಲಾಯಿಸೋಣ ಎಂದು ಹೇಳು, ಆದಷ್ಟು ಮಟ್ಟಿಗೂ ಸಹಕಾರ ಮಾಡು. ನೀವು ಇನ್ನೊಂದು ಶಾಲೆ ತೆಗೆಯು, ಈ ಶಾಲೆಯನ್ನೇ ವಿಮರ್ಶೆ ಮಾಡಿ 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 ಮುಚ್ಚಿಬಿಡ್ತಾರೆ. ಈಗ ಇದು ಹಿಂದೂಗಳದ್ದು ಮಹಾ ದೊಡ್ಡ ಮೂರ್ಖತನ, ಇದು ಬಿಡಬೇಕು ನಾವು ಅಲ್ಲವೇ? ಒಬ್ಬನು ಒಳ್ಳೆಯದು ಮಾಡುತ್ತಾ ಇದ್ದರೆ ಮನಸ್ಫೂರ್ತಿಯಾಗಿ ಮೆಚ್ಚಿಕೊಳ್ಳೋಣ, ಸಹಕರಿಸೋಣ. ಧರ್ಮ ಮುಖ್ಯ. ಆದ್ದರಿಂದ ಈ ಧರ್ಮ ನಮ್ಮ ಜನರಿಗೆ ಕಮ್ಮಿ ಆಗುವುದರಿಂದ ಹು ಬೆಳೆದ ಹುಟ್ಟಿದ ಹುಡುಗ ಹುಡುಗಿಯಾಗಲಿ ಬಾಲ್ಯಕಾಲದಿಂದ ಎದ್ದ ತಕ್ಷಣದಿಂದ ಅವರು ಸಂಧ್ಯಾವಂದನ ಬಿಟ್ಟು ಟಿ ವಿಯೋ ಸೆಲ್ಫೋನೋ ನೋಡ್ತಾ ಇದ್ದರೆ ಮುಂದೆ ಈ ಕಾಲದಲ್ಲಿ ಮಠಪೀಠಗಳಿಗೆ ಉತ್ತರಾಧಿಕಾರಿ ಸಿಕ್ಕುವುದೇ ಕಷ್ಟವಾಗ್ತಾ ಇದೆ ಅಲ್ಲವೇ? ಉತ್ತರಾಧಿಕಾರಿ ಎಷ್ಟು ಜನರು ಕೇಳ್ತಾರೆ, ಸ್ವಾಮೀಜಿ ಯಾರಾದರೂ ಇದ್ದರೆ ಹೇಳಿ, ನಿಮ್ಮ ಶಿಷ್ಯರಲ್ಲಿ ಯಾರಾದರೂ ಇದ್ದಾರಾ, ನಮಗೆ ಉತ್ತರಾಧಿಕಾರಿ ಬೇಕು. ನಾನು ಯಾವ ಮಠಕ್ಕೆ ಹೋದರೂ ಇದೇ ಕಂಪ್ಲೇಂಟ್. ನಾನು ಹೇಳ್ತೀನಿ, ನೋಡ್ತೀನಿ, ನೀನು ಎಲ್ಲಿ ಸಿಗಬೇಕು? ಏಕೆಂದರೆ ಎಲ್ಲರ ಮಕ್ಕಳು ಎದ್ದ ತಕ್ಷಣದಿಂದ ಸಂಧ್ಯಾವಂದನ ಮಾಡುವುದು ಬಿಟ್ಟು, ಒಂದು ಶ್ಲೋಕ ಹೇಳುವುದು ಬಿಟ್ಟು, ಒಂದು ಸಂಸ್ಕೃತವೇ ಬರಲ್ಲ. ಆ ಏನು ನಮ್ಮ ಶ್ಲೋಕ ಹೇಳು ಅಂದರೆ ಒಬ್ಬನ ಕಡೆ ಎಲ್ಲೋ ಹೋದೆ, ಅವ್ರಿಗೆ ಉಪನಯನವಾಯಿತು. ಸಂಧ್ಯಾವಂದನ ಮಂತ್ರಗಳು ಬೇಕು ಅಂದರೆ ಅವರು ಸ್ವಾಮೀಜಿ ಇಂಗ್ಲೀಷ್ನಲ್ಲಿ ಬರ್ಕೊಡಿ ಅಂತ ಹೇಳ್ದ. ಸಂಧ್ಯಾವಂದನ ಶ್ಲೋಕಗಳು ಮಂತ್ರಗಳು ಇಂಗ್ಲೀಷ್ನಲ್ಲಿ ಬರೆಯಬೇಕಂತೆ. ಅಂದರೆ ನಮ್ಮ ಲಿಪಿ ಸ್ಪಷ್ಟವಾಗಿ ಬರ್ತಾ ಇಲ್ಲ. ನಮ್ಮ ಲಿಪಿ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ. ಆದ್ದರಿಂದ ನನಗೆ ಎಷ್ಟು ಜನರು ನೋಡಿದಾಗ ನಮ್ಮ ಮಹಾ ಆನಂದವಾಯಿತು. ನಿಮ್ಮೆಂದು ಈ ಸ್ವರ್ಣ ಸ್ವರ್ಣವಲ್ಲಿ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದೆ. ಅವರಿಗೆ ಉತ್ತರಾಧಿಕಾರಿ ಸಿಕ್ಕಿದ್ದರು ಅಂದರೆ ಅವರ ನಿಜವಾದ ಧರ್ಮ ಪ್ರಚಾರ, ಅವರ ಶ್ರದ್ಧಾ, ಅವರ ಭಕ್ತಿ, ಅವರ ಸಾಧನ ಬಲ, ಶಂಕರರ ಅನುಗ್ರಹ ಅವರ ಮೇಲೆ ಪೂರ್ಣವಾಗಿದೆ ಎಂದು ನನಗೆ ಅನಿಸುತ್ತಾ ಇದೆ. ಯಾಕಂದರೆ ಅವ್ರಿಗೆ ಏನು ಕ್ಷ ಏನು ತೊಂದರೆ ಇಲ್ಲದೆ ತಕ್ಷಣವೇ ಸಿಕ್ಕಿಬಿಟ್ಟಿತು. ಅವರ ತಾಯಿ ತಂದೆಗೂ ಹೃದಯ ಚೆನ್ನಾಗಿದೆ ನೋಡಿ. ಆ ನಮ್ಮ ಹುಡುಗ ಒಂದು ಏನು ಈ ಕಾಲದಲ್ಲಿ ಅಂದರೆ ಅವರು ಬೇಡ ಹೇಳ್ತಾರೆ, ಅದೆಲ್ಲ ಏಕೆ, ಅದರಲ್ಲಿ ಏನಾಗ್ತದೆ ಅಂತ ಹೇಳ್ತಾರೆ. ಆ ಸನ್ಯಾಸ ಇದರಲ್ಲಿ ಏನಿದೆ ಎಂದು. ಅವರು ಧನ್ಯ ಜನ್ಮ ಧನ್ಯವಾಗ್ತದೆ, ತನ್ನದೇ ಅಲ್ಲ ಲೋಕಕ್ಕೆ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಎಲ್ಲರೂ ಸಂಕೋಚ ಮಾಡದೆ ತಾವು ಕಲಿಯಬೇಕು, ತಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು, ಸ್ವಲ್ಪ ಆದರೂ ಆಧ್ಯಾತ್ಮಿಕತೆ ಸ್ವಲ್ಪ ತಿಳ್ಕೊಳ್ಳಬೇಕು. ಅವರು ಏನಾಗ್ತಾ ಇದೆ ಅಂದರೆ ನಮ್ಮ ಶಾಸ್ತ್ರಗಳನ್ನು ಅವುಗಳಿಗೆ ಅನುಗುಣವಾಗಿ ಒಂದು ಪ್ರವಾದಿಯಂತೆ, ಒಂದು ಪುಸ್ತಕ ಅಂತೆ, ಒಂದು ಎಲ್ಲರೂ ಸತ್ತು ಹೋದ ನಂತರ ಸ್ವರ್ಗ ಅಂತೆ ಅಷ್ಟೇ, ಈಗ ಮಿಕ್ಕದೇನಿಲ್ಲ. ನಮ್ಮದು ಬೇರೆ. ನಮಗೆ ಸದ್ಗತಿ ಇದೆ, ದುರ್ಗತಿ ಇದೆ. ಸದ್ಗತಿಗೆ ಮೂರು ಇದೆ: ಪುನರ್ಜನ್ಮ, ಉತ್ತಮ ಮನುಷ್ಯ ಜನ್ಮ, ಅಥವಾ ಸ್ವರ್ಗ, ಅಥವಾ ಬ್ರಹ್ಮಲೋಕ. ಮೂರು ಸದ್ಗತಿಗಳು. ಒಂದು ಪುಣ್ಯದಿಂದ, ಇನ್ನೊಂದು ಕರ್ಮನ, ಇನ್ನೊಂದು ಮತ್ತೆ ಉಪಾಸನದಿಂದ ಬ್ರಹ್ಮಲೋಕ. ಅಧೋಗತಿಯಲ್ಲಿ ಮನುಷ್ಯರಲ್ಲೇ ಅಧ ಅಧಸ್ ಜನ್ಮ, ಮತ್ತು ಪ್ರಾಣಿ ಜನ್ಮ, ಪಶು ಪಕ್ಷಾದಿಗಳು, ಅಥವಾ ನರಕ. ಈ ಮೂರು ಅಧೋಗತಿಗಳು, ಮೂರು ಊರ್ಧ್ವಗತಿಗಳು. ಇದು ನಮ್ಮ ಹಿಂದೂ ಕೋರ್ಸ್ನಲ್ಲಿ ಹೇಳಬೇಕು. ಎಲ್ಲರೂ ಒಂದೇ ಒಂದೇ ಹೆವನ್ ಹೆವನ್ ಮಾತಾಡೋದು ಶುರು ಮಾಡಿಬಿಟ್ಟರು. ನಮ್ಮ ಮತ ಇಲ್ಲದೇ ಇಲ್ಲ ಅಂತೆ. ಕರ್ಮ ಪುನರ್ಜನ್ಮ ಬಾಯಿ ಮಾತುಕ ಹೇಳ್ತಾರೆ, ಕಷ್ಟಗಳು ಬಂದಾಗ ಅಲ್ಲ ಹೇಳಿ ಮಾತಾಡ್ತಾರೆ. ನೋಡಿ, ಬಾಯಿ ಮಾತುಕೆ ಕರ್ಮ ಜನ್ಮ ಹೇಳ್ತಾರೆ, ಪುನರ್ಜನ್ಮ ಹೊರತು ವಿದೇಶಿಗಳ ಹಾಗೆ ಮಾತಾಡ್ತಾ ಇದ್ದಾರೆ. ಮರಿ ಪೂರ್ವಜನ್ಮ ಇದೆ, ಕೆಲವು ಕಷ್ಟ ಬರುತ್ತಾ ಇದೆ, ಸ್ವಲ್ಪ ಸಹಿಸ್ಕೋ, ಈ ಜನ್ಮದ ಪ್ರಯತ್ನ ಮಾಡು, ದಾಟಿ ಹೋಗಬಹುದು. ಸಿಟ್ಟು ಬರುತ್ತದೆ, ಅವರ ಸರ್ಕಾರ ಜವಾಬ್ದಾರಿ, ಇವರ ಜವಾಬ್ದಾರಿ, ನಮ್ಮ ಅಮ್ಮ ಅಪ್ಪ ನೋಡಲಿಲ್ಲ, ನಮಗೆ ಅವರ ಹಣ ಕೊಟ್ಟಿಲ್ಲ, ಇವರು ಕೊಟ್ಟಿಲ್ಲ. ಪೂರ್ವ ಕಾಲದಲ್ಲಿ ಶಕುಂತಲಾ ಅವರನ್ನು ನೋಡು, ವಿಶ್ವಾಮಿತ್ರನನ್ನು ಒಂದು ಸಲ ಆದರೂ ಬೈದಲ, ಅಮ್ಮ ಅಪ್ಪ ಅಲ್ಲಿ ಬಿಟ್ಟು ಹೋದರು. ಮೇನಕಾ ನೋಡಿ, ನಮ್ಮ ಪ್ರಾಚೀನ ಪುರಾಣಗಳಲ್ಲಿ ನನ್ನದೇ ಏನೋ ಪೂರ್ವಜನ್ಮ ಪಾಪ ಇದ್ದಿರಬಹುದು, ಅಮ್ಮ ಅಪ್ಪ ಬಿಡಬೇಕಾಯಿತು. ಅಮ್ಮ ಅಪ್ಪಕ್ಕೆ ತನ್ನ ಮಕ್ಕಳಂದರೆ ಅಪಾರ ಪ್ರೀತಿ, ಸಹಜ ಪ್ರೀತಿ, ಯಾರು ಹೇಳ್ಕೊಡಬೇಕಾಗಿಲ್ಲ, ಯಾವ ವಿದ್ಯಾ ಶ್ಲೋಕ ಹೇಳದೆ ಸಹಜವಾದ ಪ್ರೀತಿ. ಅಂಥದ್ದು ವಿಶ್ವಾಮಿತ್ರ ಶಕುಂತಲ ಅವರೇನು ಮೇನಕ ಬಿಟ್ಟು ಹೋದರಂದರೆ, ಶಕುಂತಲ ನಮ್ಮ ಆ ಪೂರ್ವಕಾಲದ ನಮ್ಮದೇ ಏನೋ ಪೂರ್ವಜನ್ಮ ಪಾಪ ಇರಬಹುದು, ದೂರವಾಗಿದ್ದರೂ ನಮ್ಮ ಅಮ್ಮ ಅಪ್ಪ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರುತ್ತದೆ, ನಾನು ಎಲ್ಲಿಯಾದರೂ ಬದುಕುತ್ತೆ. ಇದು ಪುನರ್ಜನ್ಮ ನಂಬಿಕೆ, ಕರ್ಮ ಮೇಲೆ ನಂಬಿಕೆ ಅಂದರೆ ಇದು.
ಸ್ವಲ್ಪ ಕಷ್ಟ ಬಂದರೆ ತಾಯಿ ತಂದೆಯನ್ನು ಬಿಡುವುದು, ಅವ್ರನ್ನ ಬೈಯುವುದು, ಅವ್ರನ್ನೇನೋ ಮಾಡುವುದು, ಪ್ರತಿ ಸಣ್ಣ ವಿಷಯಕ್ಕೆ. ಕಷ್ಟಗಳು ಬಂದರೆ ಪೂರ್ವ ಸೀತಮ್ಮನು ಹೇಳ್ತಾರೆ ನೋಡಿ, ನಾನು ಪೂರ್ವ ಜನ್ಮದಲ್ಲಿ ಎಷ್ಟು ಕುಟುಂಬಗಳನ್ನು ಬಿಡಿಸಿದ್ದೇನೋ ಅದಕ್ಕೋಸ್ಕರ ನನ್ನ ಪತಿಯಿಂದ ನನಗೆ ಈ ಇದು ವಿರಹವಾಯಿತು, ಇಲ್ಲಿ ಬಂದೆ. ಅದು ನೋಡಿ ಹೇಗೆ ಅಂದರೆ ಕರ್ಮ ಮೇಲೆ ಎಷ್ಟು ನಂಬಿಕೆ ಇತ್ತು ನೋಡಿ. ಅದು ಬೇಕು ನಮಗೆ. ಈ ವಿದೇಶಿ ವ್ಯಾಖ್ಯಾನಗಳಿಂದ ನಮ್ಮ ಶಾಸ್ತ್ರಗಳು ಹೇಳುವುದು, ವ್ಯಾಖ್ಯಾನ ವಿದೇಶಿ ಮಾಡುವುದು, ಅದು ಬಿಡಬೇಕು. ಆದ್ದರಿಂದ ನಮಗೆ ಈ ನಂಬಿಕೆ ಇದು ಬರಬೇಕಂದ್ರೆ ನಮ್ಮ ಶಾಸ್ತ್ರಗಳನ್ನೇ ಓದಬೇಕು. ಅದಕ್ಕೋಸ್ಕರ ಈ ಅದ್ವೈತ ಸಂಪ್ರದಾಯ, ಶಂಕರ ಸಂಪ್ರದಾಯವೇ ಸಮಗ್ರವಾಗಿದೆ. ಮಿಕ್ಕ ಎಲ್ಲ ಏಕದೇಶ. ಹಿಂದೂ ಮತದಲ್ಲಿರುವಂಥ ಮಿಕ್ಕ ಸಂಪ್ರದಾಯಗಳು ಏಕದೇಶ. ಏಕದೇಶಕ್ಕೆ ಮತ್ತೆ ಅದ್ವೈತದಿಂದಲೇ ಪೂರ್ಣತೆ ಆಗುತ್ತದೆ. ಇಲ್ಲದಿದ್ದರೆ ಮತ್ತೆ ಎಲ್ಲ ಸಂದೇಹಗಳು, ದೋಷಗಳು ಎಲ್ಲ ಬಂದು ಬಿಡ್ತವೆ. ಅದು ಒಂದು ಬಗೆಯಾದ ವಿದೇಶಿ ಮತ ಆಗಿಬಿಡ್ತದೆ. ಅದ್ವೈತದಲ್ಲಿ ಅಂಗವಾಗದಿದ್ದರೆ ಅದು ವಿದೇಶಿ ಮತಕ್ಕೆ ಅವರಿಗೆ ವ್ಯತ್ಯಾಸವೇ ಇಲ್ಲ, ಹಾಗೆ ಆಗಿಬಿಡ್ತಾರೆ. ಆದ್ದರಿಂದ ಈ ಮಠ ಶಂಕರ ಸಂಪ್ರದಾಯವನ್ನು ಪ್ರಚಾರ ಮಾಡ್ತಾ ಇದೆ. ಅವರು ತನ್ನ ಪೂಜಾ ನಿತ್ಯಾನುಷ್ಠಾನ ಅವುಗಳೇ ಅಲ್ಲದೆ ಆ ಗೀತಾ ಅಭಿಯಾನ ಇದೆಲ್ಲ ನಾನು ಅಲ್ಲಿರುವಾಗಲೂ ಕೇಳಿದ್ದೀನಿ, ಲೋಕದಲ್ಲಿ ಎಲ್ಲರಿಗೂ ತಲುಪುವಷ್ಟು ಮಾಡ್ತಾ ಇದ್ದಾರೆ. ಅಂಥದ್ದು ಆ ಮುಂದಿನ ಉತ್ತರಾಧಿಕಾರಿ ಬಂದಿದ್ದಾರೆ, ತಾನು ತನ್ನ ಕೈಯಾರ ಕರಕಮಲ ಸಂಜಾತರು. ಇಂಥದ್ದು ನಮ್ಮ ಧರ್ಮ ಪ್ರಚಾರ ಇನ್ನೂ ಮುಂದೆ ಮುಂದೆ ಆಗುತ್ತದೆ ಎಂದು ನನ್ನ ನಂಬಿಕೆಯಿಂದ ಹೇಳಿ ಮುಗಿಸ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯ ಶ್ರೀ ಶ್ರೀ ಪ್ರಕಾಶಾನಂದೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರಿಗೆ ಅನಂತ ಪ್ರಣಾಮಗಳು.